Hi, Kannada Veda YouTube ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಇದೀಗ ಸಾಕಷ್ಟು B.Ed application ಹಾಕಬೇಕು, ಗೌರ್ಮೆಂಟ್ ಸೀಟನ್ನು ಪಡ್ಕೊಂಡು B.Ed ಮಾಡಬೇಕು ಅಂತ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸರ್ಕಾರಿ ಕೋಟದ ಸೀಟಿಗೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಯಾವಾಗ ಕರೀತಾರೆ ಅಂತ ವೈಟ್ ಮಾಡ್ತಿರೋದಾಗಿರುತ್ತೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಆ ಒಂದು ಅಧಿಕೃತ ನೋಟಿಫಿಕೇಶನ್ ಯಾವಾಗ ಕಾಲ್ ಆಗುತ್ತೆ, ಅಧಿಕೃತ ನೋಟಿಫಿಕೇಶನ್ ಕಾಲ್ ಆದಾಗ ನಮಗೆ ಹೇಗೆ ಗೊತ್ತಾಗುತ್ತೆ, ಸೊ ಅಪ್ಲಿಕೇಶನ್ ಆಗಿದ್ರೆ ಸ್ಟಾರ್ಟ್ ಆಗಿದೆ ಅಂತಲೂ ಕೆಲವರು ಕೇಳ್ತಾ ಇದ್ರಿ. ಸೊ ಈಗ ಸೆಪ್ಟೆಂಬರ್ ಮಂತಿಂದಲೇ ಶುರು ಮಾಡಿದ್ದಾರೆ, ಶಿಕ್ಷಕರ ದಿನಾಚರಣೆ ಇವತ್ತಿಂದಲೇ ಶುರು ಮಾಡಿದ್ದಾರೆ ಅಂತ ನೆನ್ನೆಲ್ಲ ಕೂಡ ಸಾಕಷ್ಟು ಮೆಸೇಜ್ಗಳು ಕೂಡ ವಿದ್ಯಾರ್ಥಿಗಳ ಕಡೆಯಿಂದ ಇತ್ತು. ಸೊ ನಿಮ್ದು ಏನಾದ್ರು ಪ್ರಶ್ನೆ ಡೌಟ್ ಇದ್ದರೆ ಮೆಸೇಜ್ ಮುಖಾಂತರ ಅಥವಾ ಕಾಲ್ ಮುಖಾಂತರ ನಮ್ಮ ಜೊತೆ ಮಾಹಿತಿನ ಪಡ್ಕೋಬೋದಾಗಿರುತ್ತೆ. ಇನ್ಸ್ಟಾಗ್ರಾಮ್ ಸಬ್ಸ್ಕ್ರಿಪ್ಷನ್ ಆಪ್ಷನ್ ಇರೋದಾಗಿರುತ್ತೆ, ಅದನ್ನು ಪಡ್ಕೊಳ್ಳೋದ್ರ ಮುಖಾಂತರ ಇನ್ಸ್ಟಾಗ್ರಾಮಲ್ಲಿ ಹೆಚ್ಚುವರಿ ಮಾಹಿತಿನ ನೀವು ನಮ್ಮ ಜೊತೆ ಮಾಹಿತಿನ ಮೆಸೇಜ್ ಅಥವಾ ಕಾಲ್ ಮುಖಾಂತರ, ಇನ್ಸ್ಟಾಗ್ರಾಮ್ ಕಾಲ್ ಮುಖಾಂತರ ಮಾಹಿತಿನ ಪಡ್ಕೋಬೋದಾಗಿರುತ್ತೆ ಅಂತ ಹೇಳ್ತಾ, ಸೊ ಹಾಗೆ ವಿದ್ಯಾರ್ಥಿಗಳು ಹೆಚ್ಚುವರಿ ಮಾಹಿತಿ B.Ed ಕುರಿತು ತಿಳ್ಕೊಳ್ಳೋದಕ್ಕೆ Kannada veda YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗ್ಬೋದು, ಬೆಲ್ ಐಕನ್ ಕ್ಲಿಕ್ ಮಾಡ್ಬೋದು ಅಂತ ಹೇಳ್ತಾ, ಇದೀಗ ಒಂದು ಅಪ್ಲಿಕೇಶನ್ಗಳು ಶುರುವಾಗಿದೆ ಆಗಿದ್ರೆ Karnataka ರಾಜ್ಯದಲ್ಲಿ B.Ed ಸಂಬಂಧಪಟ್ಟಂತೆ, ಅಂದರೆ B.Ed ಒಂದು ಗೌರ್ಮೆಂಟ್ ಸೀಟ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಅಥವಾ ಡೈರೆಕ್ಟಾಗಿ ಒಂದು ಪೇಮೆಂಟ್ ಸೀಟ್ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಕೂಡ ಕೇಳ್ತೀರಾ, ಅಡ್ಮಿಷನ್ ಯಾವಾಗ ಶುರುವಾಗುತ್ತೆ ಅಂತ. ಸೊ ಈ ಮ್ಯಾನೇಜ್ಮೆಂಟ್ ಅಥವಾ ಪ್ರೈವೇಟ್ ವಿದ್ಯಾರ್ಥಿಗಳು ಪ್ರೈವೇಟ್ ಸೀಟ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಒಂದು ಅಡ್ಮಿಷನ್ ಸ್ಟಾರ್ಟ್ ಆದರೆ ಸಾಕು, ನಿಮಗೆ ಅಪ್ಲಿಕೇಶನ್ ಹಾಕೋದು ಏನಿರಲ್ಲ, ಡೈರೆಕ್ಟಾಗಿ ಕಾಲೇಜಿಗೆ ಹೋಗಿ ವಿಸಿಟ್ ಮಾಡಿ ಅಡ್ಮಿಷನ್ ಆಗ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋಸ್ ಕೂಡ ಮಾಡಿದ್ದೇವೆ ನಾವು, ಅಂದರೆ ಯಾವ ಥರ ಒಂದು ಅಡ್ಮಿಷನ್ ಪ್ರೋಸೆಸ್ ಇರುತ್ತೆ ಗೌರ್ಮೆಂಟ್ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಅಂದರೆ ಅಂತ. ಈಗ ಗೌರ್ಮೆಂಟ್ ಸೀಟ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಗಳು ಯಾವಾಗ ಶುರುವಾಗುತ್ತೆ, ಆಗಿದೆ ಅಂತ ಏನು ಕೇಳ್ತಾರಲ್ಲ, ಅದರ ಬಗ್ಗೆ ಮಾಹಿತಿನ ತಿಳಿಸುವಂತಿದ್ದರೆ ಆಗಿಲ್ಲ ವಿದ್ಯಾರ್ಥಿಗಳು, ಇನ್ನೂ ಅಪ್ಲಿಕೇಶನ್ಗಳು ಶುರುವಾಗಿಲ್ಲ ಅಂತ ಹೇಳ್ಬೋದಾಗಿರುತ್ತೆ. ನೆನ್ನೆನೂ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಅಪ್ಲಿಕೇಶನ್ ಶುರುವಾಗಿದೆ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ. ಸೊ ಕೆಲವೊಂದು ಕಡೆ ಮಾಹಿತಿಗಳು ಬರ್ತಿದ್ದಾವೆ, ಒಂದು B.Ed government seat 2025ಕ್ಕೆ ಅಪ್ಲಿಕೇಶನ್ಗಳು ಬಿಟ್ಟಿದ್ದಾರೆ ಅಂತೆಲ್ಲ ಸುದ್ದಿಗಳು ಬರ್ತಿದ್ದಾವೆ, ಶುರುವಾಗಿದೆ ಏನು ಎತ್ತ ಹೇಳಿ ಅಂತ ಸಾಕಷ್ಟು ಮೆಸೇಜ್ಗಳು ಕೂಡ ಆಗ್ತಿದ್ದಾರೆ ಅಂತ ಹೇಳ್ಬೋದಾಗಿರುತ್ತೆ. ಸೊ ಯಾವುದೇ ರೀತಿಯಾಗಿ ಅಧಿಕೃತವಾಗಿ, ಅಂದರೆ ಅಧಿಕೃತ ಅಂತಲ್ಲ, ನಾರ್ಮಲ್ ಆಗಿ ಅಪ್ಲಿಕೇಶನ್ಗಳು ಶುರುವಾಗಿಲ್ಲ ಅಂತ ಹೇಳ್ಬೋದಾಗಿರುತ್ತೆ. ಅಂದರೆ ಅಧಿಕೃತವಾಗಿ ಇಲಾಖೆ ಕಡೆಯಿಂದ ಯಾವುದೇ ರೀತಿ ಅಪ್ಲಿಕೇಶನ್ ಇನ್ನ ಹೊರಬಿಟ್ಟಿಲ್ಲ, ಅಪ್ಲಿಕೇಶನ್ ಪ್ರಾರಂಭ ಮಾಡಿಲ್ಲ. ಸೊ ಅಪ್ಲಿಕೇಶನ್ಗಳು ಪ್ರಾರಂಭ ಆದರೆ ಹೇಗೆ ಗೊತ್ತಾಗುತ್ತೆ ನಮಗೆ, ಯಾವ ರೀತಿಯಾಗಿ ಗೊತ್ತಾಗುತ್ತೆ, ನಾವು ಯಾವ ಥರ ತಿಳ್ಕೊಳ್ಳೋದು, ಏನು ಎತ್ತ ಅಂತ ತಿಳಿಸುವಂತಂದರೆ ಹೆಚ್ಚುವರಿ ಅಪ್ಡೇಟ್ಸ್ ಏನೇ ಇನ್ಫಾರ್ಮೇಷನ್ ಇದ್ರೂ ಕೂಡ Kannada veda YouTube ಚಾನಲ್ ಮಾಹಿತಿನ ಕೊಡ್ತೇವೆ ಅಂತ ನಿಮಗೆ ಮಾಹಿತಿನ ಕೊಡ್ತೇವೆ. ಅದಕ್ಕೆ Kannada veda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಬಿಟ್ಟಂಥ ಸಂದರ್ಭದಲ್ಲಿ ಶೀಘ್ರವಾಗಿ ನಿಮಗೆ ಮಾಹಿತಿನ ಹಂಚ್ಕೋತೇವೆ. ನಾವು ಕೂಡ ಬೇಗನೆ ಮಾಹಿತಿ ನಾವು ವಿಡಿಯೋ ಮುಖಾಂತರ ಮಾಹಿತಿಯನ್ನು ತಿಳಿಸ್ತೇವೆ. ನಂತರದಲ್ಲಿ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಇರುತ್ತೆ Kannada veda ಆಫೀಷಿಯಲ್ದು. ಸೊ ಅಲ್ಲಿ ನಿಮಗೆ ಹೆಚ್ಚುವರಿ ಮಾಹಿತಿಗಳು ಒಂದು B.Ed ಕುರಿತು ಅಥವಾ ಎಲ್ಲ ನೋಟಿಫಿಕೇಶನ್ಗಳು ಕೂಡ ಎಲ್ಲ ನಿಮಗೆ ಅಲ್ಲಿ ಅಪ್ಡೇಟ್ ಆಗ್ತಾ ಇರ್ತವೆ ಅಂತ ಹೇಳ್ತಾ, ನಂತರದಲ್ಲಿ ಒಂದು ಸಬ್ಸ್ಕ್ರಿಪ್ಷನ್ ಆಪ್ಷನ್ ಕೂಡ ಇನ್ಸ್ಟಾಲ್ ಇರೋದಾಗಿರುತ್ತೆ. ಅಲ್ಲಿ ಕೂಡ ಒಂದು ಬ್ರಾಡ್ಕಾಸ್ಟ್ ಚಾನಲ್ ಕೂಡ ಬೇಗ ಕ್ವಿಕ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ನಾವು ಕೊಡ್ತಾ ಇರ್ತೇವೆ. ಎಲ್ಲ ಒಂದು ಅಪ್ಡೇಟ್ಸ್ ಕ್ವಿಕ್ ಒಂದು ಸಜೆಷನ್ಸ್ಗಳು ಕೂಡ ನಿಮಗೆ ಅಲ್ಲಿ ಸಿಗ್ತಾ ಇರ್ತವೆ ಅಂತ ಹೇಳ್ತಾ ಈ ಮುಖಾಂತರ ನೀವು ಮಾಹಿತಿನ ಪಡ್ಕೋಬೋದಾಗಿರುತ್ತೆ. ಮತ್ತೆ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಏನಿದೆಯಲ್ಲ, ಸೊ ಒಂದು ವೆಬ್ಸೈಟಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಕೇಂದ್ರೀಕೃತ ದಾಖಲಾತಿ ಘಟಕ CSL ಒಂದು ವೆಬ್ಸೈಟ್ ಇರುವಂಥದ್ದಾಗಿರುತ್ತೆ. ಅಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಅಧಿಕೃತ ನೋಟಿಫಿಕೇಶನ್ ಪ್ರಕಟದ ಸಂದರ್ಭದಲ್ಲಿ ಅಲ್ಲಿ ಕೂಡ ಮಾಹಿತಿನ ಕೊಡ್ತಾರೆ. ಪ್ರತಿಯೊಂದು ಮಾಹಿತಿಗಳು ಅಲ್ಲೇ ಕೂಡ ಅಪ್ಡೇಟ್ ಆಗ್ತಿರುತ್ತೆ ಅಂತ ಹೇಳ್ಬೋದಾಗಿರುತ್ತೆ. ಅಲ್ಲೇ ಹೆಚ್ಚುವರಿ ಮಾಹಿತಿ ನೀವು ಪಡ್ಕೊತಾ ಇರ್ಬೋದಾಗಿರುತ್ತೆ. ಸೊ ಎಲ್ಲ ಮುಖಾಂತರ ನೀವು ಮಾಹಿತಿನ ಪಡ್ಕೊತಾ ಇರ್ಬೋದಾಗಿರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ಗಳು ಯಾವಾಗಿಂದ ಶುರುವಾಗುತ್ತೆ, ಯಾವ ದಿನಾಂಕದಿಂದ ಶುರುವಾಗುತ್ತೆ ಅಂತ ಹೇಳಿದರೆ, ಸೊ ಸದ್ಯಕ್ಕೆ ಇರುವಂಥ ಮಾಹಿತಿಗಳ ಪ್ರಕಾರ ಅಥವಾ ಕಳೆದ ವರ್ಷಗಳೆಲ್ಲವೂ ಕೂಡ ಶುರುವಾಗಿರೋದೇನೆಂದರೆ ಅಕ್ಟೋಬರ್ ತಿಂಗಳಲ್ಲೇ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಶುರುವಾಗೋದಾಗಿರುತ್ತೆ. ಅಕ್ಟೋಬರ್ ತಿಂಗಳ 15ನೇ ತಾರೀಕಿನ ಆಸುಪಾಸು ಹಿಂದೆ ಅಥವಾ ಮುಂದೆಗಳಲ್ಲಿ ಒಂದು ದಿನಾಂಕಗಳಲ್ಲಿ 2025ರಲ್ಲಿ ವಿದ್ಯಾರ್ಥಿಗಳಿಗೆ ಒಂದು B.Ed ಸರ್ಕಾರಿ ಕೋಟದ ಅರ್ಜಿಗಳು ಶುರುವಾಗುವಂಥದ್ದಾಗಿರುತ್ತೆ. ಸೊ ಅಕ್ಟೋಬರ್ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ B.Ed ಸರ್ಕಾರಿ ಕೋಟದ ಸೀಟು ಅರ್ಜಿ ಶುರುವಾಗೋದಾಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಬಹುತೇಕವಾಗಿ ಆಗುದಿಲ್ಲ ಅಂತ ಹೇಳ್ಬೋದಾಗಿರುತ್ತೆ. ಸದ್ಯಕ್ಕೆ ಯಾವುದೇ ರೀತಿ ಅಪ್ಡೇಟ್ ಅಂತ ಇಲಾಖೆ ಕೊಟ್ಟಿಲ್ಲ. ಅಧಿಕೃತ ಮಾಹಿತಿ ಬಂದಾಗ ಬೇಗನೆ ಮಾಹಿತಿನ ಕೊಡ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೆಚ್ಚುವರಿ ಮಾಹಿತಿಗೆ Kannada Veda YouTube ಚಾನಲ್ ಜೊತೆಗೆ ಇನ್ಸ್ಟಾಗ್ರಾಮ್ ಸಬ್ಸ್ಕ್ರಿಪ್ಷನ್ ಆಪ್ಷನ್ ಕೂಡ ಇರುತ್ತೆ, ಅಲ್ಲಿ ಕೂಡ ಹೆಚ್ಚುವರಿ ಮಾಹಿತಿನ ಪಡ್ಕೊಂಬೋದಾಗಿರುತ್ತೆ.